Malavika Avinash ಅವರು ನಮ್ಮ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಮೇರು ನಟಿ, ಮೇರು ನಟಿಯನ್ನ ನಾವು ಇವತ್ತು ಕಳೆದುಕೊಂಡಿದ್ದೀವಿ. ನೀವು ಕೂಡ ಅವರ ಜೊತೆ ಒಡನಾಟವನ್ನ ಇಟ್ಕೊಂಡಿದ್ರಿ.
ನೋಡಿ, ದಕ್ಷಿಣ ಭಾರತೀಯ ಸಿನಿಮಾದಲ್ಲಿ ನನಗನ್ಸುತ್ತೆ ಅಗ್ರ ಸ್ಥಾನಗಳ ಒಂದು ಎರಡು ಮೂರು ಅಂತ ಅವ್ರನ್ನ ನಾವು ಅವ್ರಿಗೆ ಸ್ಥಾನಗಳನ್ನ ಕೊಡೋಕ್ಕಾಗಲ್ಲ. ಆದರೆ ಅಗ್ರಸ್ಥಾನದಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿ ದಕ್ಷಿಣ ಭಾರತೀಯ ಸಿನಿಮಾದಲ್ಲಿ. ಕನ್ನಡಿಗರ ಮೇಲೆ ಮಾತು ಮನಸ್ಸುಗಳ ಮೇಲೆ ಮಾತ್ರ ಅವರು ಪರಿಣಮಿಸಿರಲಿಲ್ಲ. ನಾನು ತಮಿಳ್ನಾಡಲ್ಲಿ ಅವರು ಅವರ ಒಂದು ಸ್ಟಾರ್ಡಮ್ ನಾನು ನೋಡಿದ್ದೀನಿ. ಅವರು ಎಮ್ ಜಿ ಆರ್ ಅವ್ರ ಜೊತೆಗೆ ಪಾರ್ಟ್ ಮಾಡಿದ್ರಿಂದ ತಮಿಳ್ನಾಡಲ್ಲಿ ಬಹಳ ಅವರು ಅಂದರೆ ಹುಚ್ಚು ಹೆಣ್ಮಕ್ಳಿಗೆ, ಅಂದರೆ ಒಂಥರ ಸ್ತ್ರೀತನದ ಪ್ರತಿರೂಪ, beauty of grace, of feminine grace. ನಾವೆಲ್ಲ ಅವ್ರನ್ನ ನೋಡಿಕೊಂಡು ಕಲ್ತಿದ್ದು ಹೇಗಿರಬೇಕು, ಒಂದು ಸಾರ್ವಜನಿಕವಾಗಿ ಎಲ್ಲೋ ಒಂದು ಕಡೆ ಹೋದಾಗ ಯಾವ ಥರ ಮಾತಾಡಬೇಕು, ಯಾವ ಥರ ಇರಬೇಕು. ಕಲಾವಿದರು ಬರೀ ತೆರೆಗೆ ಸೀಮಿತವಾಗಿರಲ್ವಲ್ಲ, ಹೊರಗಡೆ. ಸೊ ಅವ್ರು ಯಾವತ್ತೂ ಅವರ ಡಿಗ್ನಿಟಿನ ಕಳ್ಕೊಂಡವರಲ್ಲ, ಅದನ್ನು ಮೇಂಟೈನ್ ಮಾಡಿದವರು, ಯಾವುದೇ ಕಾಂಟ್ರವರ್ಸಿಗೆ ಸಿಲುಕ್ದವರಲ್ಲ. ಭಾಳ ಸೌಮ್ಯ ಸ್ವಭಾವಿ, ಬಹಳ ಸ್ವೀಟಾಗಿ ಮಾತಾಡ್ಸೋರು. ತೆರೆ ಮೇಲೆ ಎಷ್ಟು ಸ್ವೀಟಾಗಿರೋರು, as a person also she was a very very sweet person, very ಒಂಥರ ವೆರಿ ಸಬ್ಡ್ಯೂಡ್. ಆ ಗ್ರೇಸನ್ನ ಯಾವತ್ತೂ ಬಿಡ್ತಾ ಇರಲಿಲ್ಲ.
ಮೇಡಮ್, ಕಡೆಯದಾಗಿ ನೀವು ಅವರನ್ನ ಭೇಟಿ ಮಾಡಿದ್ದು?
ನನಗೆ ಎಕ್ಸಾಕ್ಟಾಗಿ ನೆನಪಾಗ್ತಾ ಇಲ್ಲ, ಎರಡು ಮೂರು ವರ್ಷದ ಕೆಳಗೆ ಅವ್ರ ಮನೇಲಿ ಊಟ ಮಾಡಿದ ನೆನಪಿದೆ. ಅವಾಗ ಅವ್ರು ತುಂಬ ಓಡಾಡ್ಕೊಂಡಿದ್ರು. ಈಚೆಗೆ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾಗಿದೆ ಅನಿಸುತ್ತೆ. But I think she she left also peacefully. ಅವ್ರಿಗೇನು ತುಂಬ ಏನು ಇದಾಗಿಲ್ಲ, she left peacefully. ಈಗ ಇಂದು ಅದೇ ಮಾತಾಡಿಸ್ತಾ ಇದ್ದೆ.
ಸೊ ನಿಮ್ಮನ್ನೆಲ್ಲ ಅವರೇ ಕರೀತಾ ಇದ್ರು, ಕರೆದು ಮನೇಲಿ ಊಟ ಹಾಕ್ತಾ ಇದ್ರು ಅಂತ ಹೇಳ್ತಾ ಇದ್ರಿ. ಸೊ ಕರೆದಾಗ ಏನು ಮಾತಾಡ್ತಾ ಇದ್ರು, ಏನಾದ್ರು ಸಜೆಷನ್ ಕೊಡ್ತಾ ಇದ್ರು?
ಚಿತ್ರರಂಗದ ಬಗ್ಗೆನೇ ಇನ್ನೇನಿರಕ್ಕೆ ಸಾಧ್ಯ ಅಲ್ವಾ?
ಕೂಡ ಅವರನ್ನ ಯಾರಾದ್ರೂ ನೋಡಿದ್ರೆ ಅವರ ಪ್ರೆಸೆನ್ಸ್ ಫೀಲ್ ಆಗ್ತಾ ಇತ್ತು. ಅವರು ಆಗ ನಟಿಯಾಗಿದ್ರು. ಕೆಲವೊಬ್ರು ನಟಿಯ ನಟಿ ಅಂದ್ರೆ ನಟನೆಯನ್ನ ಮಾಡೋದನ್ನ ಬಿಟ್ಟ ಮೇಲೆ ಅವರು ಪ್ರೆಸೆನ್ಸ್ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಬಟ್ ಇವರ ಪ್ರೆಸೆನ್ಸ್ ಮೊದಲಿನಿಂದ ಕೊನೆವರೆಗೂ ಅದೇ ರೀತಿ ಇರ್ತಾ ಇತ್ತು.
No, she was very conscious ರೀ. She was very conscious of the way she would present herself. ಅದು ಅದು ನಮ್ಮೆಲ್ರಿಗೂ ಅದು ಒಂದು ಪಾಠ. She was very conscious. ಯಾವಾಗಲೂ ಗ್ರೇಸ್ಫುಲ್ ಆಗಿರೋರು, ಯಾವಾಗಲೂ ಸುಂದರವಾಗಿರೋರು. ಅದು ಕಷ್ಟ. ಮತ್ತು ಆ ಗ್ರೇಸ್ ಅನ್ನೋದು ಅದು ಬರೀ ಯಾವುದೋ ಮುಖಲಕ್ಷಣಕ್ಕಲ್ಲ, ಅವರ ಹಾವಭಾವದಲ್ಲಿ as a person she was very graceful.
ಅವರ ಶಿಸ್ತಿನ ಬಗ್ಗೆ ಹೇಳೋದಾದ್ರೆ ಮೇಡಮ್?
ನನಗೆ ಅವ್ರ ಜೊತೆ ಕೆಲಸ ಮಾಡಿದ್ದ ಅನುಭವ ಇಲ್ಲ. ಬಟ್ ಅವರೆಲ್ಲ ಬರೋ ಜನ್ರೇಷನ್ನೇ ಹಾಗಲ್ವ, ನಾಲ್ಕು ಶಿಫ್ಟ್ ಮಾಡೋರು, ಸ್ಟುಡಿಯೋಗಳಲ್ಲಿ ಆ ಭಾರಿ ಮೇಕಪ್ಪು, ಆ ಕಾಸ್ಟ್ಯೂಮ್ ಎಲ್ಲ ಹಾಕ್ಕೊಂಡು ಅವರು ಭಾಳ ಅವ್ರ ಬಗ್ಗೆ ಭಾಳ ಹೆಮ್ಮೆ ಅನಿಸುತ್ತೆ. ಸೊ ಇವತ್ತು ಒಂದು ರೀತಿ ಅವರು ಅವ್ರನ್ನೆಲ್ಲ these are people to be celebrated. ಈ ಲೆಜೆಂಡ್ ಅನ್ನೋ ಪದನ ಭಾಳ ಲೂಸಾಗಿ ಯೂಸ್ ಮಾಡ್ತೀವಿ ನಾವು. She is a true legend.
Thank you. ಇವಿಷ್ಟು Malavika ಅವಿನಾಶ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ವಿದ್ಯಾಶ್ರೀ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.